ಇವತ್ತು ನನ್ನ ಕೋರ್ಸಿಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ಫೀಸ್ ಇಟ್ಟರೆ ಜನ ಬರ್ತಾರೆ. ಅಷ್ಟು ವ್ಯಾಲ್ಯೂ ಇದೆ. ನೀವು ಯಾರನ್ನಾದರೂ ವಾಸಿ ಮಾಡ್ತೀರಾ?
ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಆಕ್ಯೂ ಅಕಾಡೆಮಿಯಿಂದ. ಸೊ ಇವತ್ತು ಒಂದು ಒಳ್ಳೆ ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮ್ಮ ಜೊತೆ ಯಾರಿದ್ದಾರೆ ಅಂತ ಒಂದ್ಸತಿ ನೋಡಿ.
ನಮಸ್ಕಾರ.
ಸೊ ಬಸವರಾಜ್ ಅಂದ್ರೆ ಯಾರು ಅಂತ ನಿಮಗೆ ಸಣ್ಣ ಸಣ್ಣ ಪರಿಚಯ ಇದೆ. ಬಟ್ ಅವರ ಪೂರ್ತಿ Basava Acu Academy ಹೇಗೆ ಸ್ಥಾಪನೆ ಆಯಿತು, ಅವರ ಉದ್ದೇಶ ಏನಿತ್ತು, ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿ ಸರ್ನ ಕೇಳ್ತಾ ಹೋಗೋಣ. ಅವರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಹೋಗ್ತಾರೆ.
Yes, we have a vision. ನಮ್ಮ ಹತ್ರ ಒಂದು ದೂರದೃಷ್ಟಿ ಇದೆ. ನಾವು ಇನ್ನು ಅನದರ್ 5 ಇಯರ್ಸ್ ಮುಂದೆ ನಾವೇನು ಮಾಡಬೇಕು ಅಂತೇಳಿ the one line Moto ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಒಂದು ಜನರು ಆರೋಗ್ಯವಾಗಿರಬೇಕು, ಅದು ಔಷಧ ರಹಿತವಾಗಿರಬೇಕು, ಪ್ಲಸ್ ಒಳ್ಳೆ ಆಹಾರನೂ ತಗೋಬೇಕು. ಇದನ್ನು ಸ್ಟಾರ್ಟ್ ಮಾಡಿದಾಗ ನಮಗೆ ಈ Basava Acu Academy ಅಂತ 2010ರಲ್ಲಿ ಸ್ಟಾರ್ಟ್ ಮಾಡಿದ್ದು. Previously we are working as a Basava Natural Healing Center. In the process of this ನಾವು ತುಂಬಾ ಕಲ್ತಿದ್ದೀವಿ. ಓಕೆ, ಡೇ ಒನ್ನಲ್ಲೇ ನಾನು ಎಲ್ಲ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ನಮ್ಮೊಂದು ಪ್ಯಾಷನ್ ಇತ್ತು. ಸೊ ಆರೋಗ್ಯ ತರೋದು ಹೇಗೆ ಅಂತ ಒಂದು ಪ್ಯಾಷನ್ ಇತ್ತು. ಸೊ ಆ ಪ್ಯಾಷನ್ಗೂ ಒಂದು ಕಾರಣ ಇದೆ. ಸೊ ನಮ್ಮ ಮನೇಲಿ ನಾವು 6 ಜನ ಮಕ್ಕಳಲ್ಲಿ ನಾನೊಬ್ಬನೇ ಓದಿರೋದು. ಎಲ್ಲರೂ SSLC ಫೇಲೆ, ನಾನೊಬ್ಬ ಡಿಗ್ರಿ ಮಾಡಿದೆ. ಬಟ್ ಪ್ರತಿಯೊಂದಕ್ಕೂ doctor, doctor, doctor. Believe it or not, 2006-7ನಲ್ಲಿ ನನ್ನಲ್ಲಿ ನನ್ನ ಮೊಬೈಲಲ್ಲಿ ಬಳ್ಳಾರಿನಲ್ಲಿರೋ ಎಲ್ಲ ಡಾಕ್ಟರ್ಸ್, ಎಲ್ಲ ಸ್ಪೆಷಲಿಸ್ಟ್ ನಂಬರ್ ಇತ್ತು ನನ್ನ ಹತ್ರ. ಎಲ್ಲರೂ ನನಗೆ ಕರ್ಕೊಂಡು ಹೋಗೋದು, ಆ ಡಾಕ್ಟ್ರು, ಈ ಡಾಕ್ಟ್ರು, ಗೈನಕಾಲಜಿಸ್ಟ್, ಪಲ್ಮನಾಲಜಿಸ್ಟ್, ಎಲ್ಲ ಡಾಕ್ಟ್ರು ನನಗೆ ಇತ್ತು. ಎಲ್ಲರನ್ನ ಡಾಕ್ಟ್ರ್ ತಗ ಕರ್ಕೊಂಡು ಹೋಗ್ಬೇಕು, because ಓದಿದ ಹುಡುಗಲ್ಲ ಅಂತ So then I thought something need to be change.
ಓದಿದ್ದ ಹುಡುಗ ಅಂತ.
ಯಾಕೆಂದರೆ ಇವತ್ತು ಒಬ್ಬ ಮನುಷ್ಯ ದುಡಿದ 100 ರೂಪಾಯಿ ದುಡ್ದಿದ್ದಾನೆ ಅಂದ್ರೆ ಹೆಚ್ಚು ಕಡಿಮೆ
80 ರೂಪಾಯಿ ಆಸ್ಪತ್ರೆಗೆ ಇಡ್ತಾರೆ.
80 ರೂಪಾಯಿ ಇಡಲ್ಲ, ಅಟ್ಲೀಸ್ಟ್ ಒಂದು 30-40 ರೂಪಾಯಿ ಡಾಕ್ಟ್ರಿಗೆ ಇಡ್ತಾರೆ.
ಇರ್ತಾರೆ.
ಅದು ನಿಮ್ಮ ಹತ್ರ ಲಕ್ಷಾಂತರ ರೂಪಾಯಿ ಇದ್ದಾಗ ಅದರದ್ದು ಗೊತ್ತಾಗಲ್ಲ. ತುಂಬ ಜನಕ್ಕೆ ಮಂತ್ಲಿ 15,000 20,000 ದುಡಿತಿರ್ತಾರೆ. ಅದರಲ್ಲೇ 3-4 ಸಾವಿರ ರೂಪಾಯಿ ಮೆಡಿಸಿನ್ಗೆ ಇಡಬೇಕಂದ್ರೆ it's a big number.
big.
20,000ದಲ್ಲಿ 5,000 4,000 ನಾನು ಮೆಡಿಸಿನ್ಗೆ ತಿಡಬೇಕು. ಸಡನ್ನಾಗಿ ಏನೋ ಒಂದು ಎಮರ್ಜೆನ್ಸಿ ಆದಾಗ ಒಂದು 10,000 ಹೋಗುತ್ತೆ, 20,000 ಹೋಗುತ್ತೆ ಅಂತಂದರೆ ಡೆಫಿನೆಟ್ಲಿ ಇವತ್ತು ಆರೋಗ್ಯ ಮತ್ತು ಹೆಲ್ತ್ ಅನ್ನೋದು ಹೇಗಾಗಿದೆ ಅಂದರೆ ಒಂಥರ ನಾವು ಗಗನ ಕುಸುಮ ಅಂತೀವಲ್ಲ, ಆ ಥರ ಆಗ್ಬಿಟ್ಟಿದೆ. So I am a layman, okay, I am not a doctor, I am not great, but ನಾನು ಸಾಮಾನ್ಯ ಮನುಷ್ಯ. ನನಗೊಂದು ಸಾಮಾನ್ಯವಾದ ಒಂದು ವಿಷನ್ ಇದೆ, ಗುರಿ ಇದೆ. ಈ ಗುರಿ ನಾನು ತೊಗೊಂಡಿರೋದು ನಮ್ಮ ಅಜ್ಜಿಯಿಂದ. ನಮ್ಮ ಅಜ್ಜಿ 75 ವರ್ಷ ಇರಬೇಕಾದ್ರೆ ನಾನು ಇಂಜಿನಿಯರಿಂಗ್ ಥರ್ಡ್ ಇಯರ್ ಓದ್ತಾ ಇದ್ದೆ, 5th semester.
ಜಸ್ಟ್ ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಅಜ್ಜಿಗೊಂದು ಕ್ವಶನ್ ಕೇಳಿದೆ, ಈ 75 ವರ್ಷದಲ್ಲಿ ನೀವು ಎಷ್ಟು ಸರಿ ಡಾಕ್ಟ್ರ್ ತಗ ಹೋಗಿದ್ದೀರಾ ಅಂತ. 75 ವರ್ಷದಲ್ಲಿ ಎಷ್ಟು ಸತಿ ಡಾಕ್ಟ್ರ್ ತಗ ಹೋಗಿದ್ರ? ಹಿಂಗೆ ನೆನಪು ಮಾಡಿಕೊಂಡು, ಏನೋ ತುಂಬ ಹಿಂದಿಂದ ಅನ್ನೋ ಥರ ಹಿಂಗೆ ನೆನಪು ಮಾಡಿಕೊಂಡು ಒಂದು 2-3 ಸತಿ ಹೋಗಿದ್ದೀನಿ ಬಸವ ಅಂದರು.
ಸೂಪರ್.
2-3 ಸತಿ.
2-3 ಸಲ.
ಅದು it's not chronic. 2-3 ಸತಿ ಏನೋ ಡಾಕ್ಟ್ರನ್ನ ಭೇಟಿಯಾಗಿದ್ರೆ ಅಂತ ಅವ್ರ ಲೈಫ್ ಟೈಮಲ್ಲಿ. ನನಗನ್ನಿಸ್ತು, ಅದೇ ಜೀನ್ಸು, ಅದೇ ಮನೆ.
ಇಲ್ಲಿ ನಾವೀಗ ನಮ್ಮ ಜನ್ರೇಷನ್ ಏನಾಗ್ತಿದೆ ಅಂದ್ರೆ ಹುಟ್ಟದಾಗಿಂದನೂ ಆಸ್ಪತ್ರೆನೇ.
ಹಾಂ,
ಸೊ ಹುಟ್ಟಿ ಬಂದು ಮಗುನ್ ತಂತು ಅಂದ್ರೆ ಒಂದು ಮೆಡಿಸನ್ ಬಾಕ್ಸ್ನೇ ತಗೊಂಡು ಬಂದಿರ್ತೀವಿ. ಸೊ ಅವರು 75 ವರ್ಷ.
ಅದನ್ನು ನಾನು ಫೇಸ್ ಮಾಡಿದ್ದೀನಿ.
ಓಕೆ,
1999ರಲ್ಲಿ ಫಸ್ಟು ನಮ್ಮ ಅಕ್ಕನಿಗೆ ಗಂಡು ಮಗು ಆಗಿತ್ತು, ಸಂಜು ಅಂತೇಳಿ. ನನ್ನ ಅಕ್ಕನ ಮಗ 5 ವರ್ಷ ಆಗೋದ್ರೊಳಗಡೆ 2 ಹೀರೆ ಚೀಲ ತುಂಬ ಮಾತ್ರೆ ಇತ್ತು.
ಮಾತ್ರೆಗಳು.
2 ಹೀರೆ ಚೀಲ ನಮ್ಮ ಅಕ್ಕಗ ಕೌಂಟ್ ಮಾಡೋರು, ಎಷ್ಟು ಎಷ್ಟು ಮಾತ್ರೆ ಇದೆ. ನನಗನ್ನಿಸ್ತು ಈ ಥರ ಆದರೆ ಜೀವನ ಹೆಂಗೆ ಅಂತೇಳಿ. ಅದೇ ನಮ್ಮ ಅಕ್ಕನಿಗೆ 3ನೇ ಮಗು ಆಗೋದ್ರೊಳಗೆ ನಾನು ಇದನ್ನು ಕಲ್ತಿದ್ದೆ. ಒಂದು ಮಾತ್ರೆ ಇಲ್ಲ, ಒಂದು ಮೆಡಿಸಿನ್ ಇಲ್ಲ. ಈ ಒಂದು ಪ್ರೋಸೆಸ್ಸಲ್ಲಿ ನಮ್ಮ ಮನೇಲಿ ಒಂದು ಡಜನ್ ಮಕ್ಕಳಾಗಿದ್ದಾರೆ. ನಾವು 5 ಜನ ಅಣ್ಣ ತಮ್ಮಂದರಿಗೆ. ಆ ಡಜನ್ ಮಕ್ಕಳು ಇನ್ಕ್ಲೂಡಿಂಗ್ ನನ್ನ ಮಗಳು ಸೇರಿ ಯಾರೂ ಡಾಕ್ಟ್ರ್ ನೋಡಿಲ್ಲ. That I created. ನಾನು ಇದನ್ನು ಮಾಡಬೇಕು ಅಂತ ಮಾಡಿರೋದು. ನನಗೆ doctor doctor doctor, medicine medicine medicine. ನಾನು actually I have a lot of respect to the doctors. ಯಾಕೆ ಅಂತಂದರೆ ಎಮರ್ಜೆನ್ಸಿ ಅಂತಂದಾಗ ಡಾಕ್ಟ್ರೇ ಬೇಕು. But I have another thinking, ಏನು ಗೊತ್ತಾ, ಆ ಎಮರ್ಜೆನ್ಸಿ ನನ್ನ ಲೈಫಲ್ಲಿ ಬರಬಾರ್ದು.
ಎಮರ್ಜೆನ್ಸಿ ಬರಬಾರ್ದು ಅನ್ನೋದು.
ಸೊ that's what. ಈ ಥರ ನನಗೆ ಒಂದು ಗುರಿ. ಇದನ್ನು ಮಾಡ್ತಾ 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 ನನಗೆ ಇನ್ನೊಂದು ಇನ್ಸ್ಪಿರೇಷನ್ ಆಗಿದ್ದು ಯಾರು ಅಂದರೆ ತಮಿಳ್ನಾಡಲ್ಲಿ ಡಾಕ್ಟರ್ ಫಜ್ರುಲ್ ರೆಹಮಾನ್ ಅಂತ. ಅವರು 1984ರಲ್ಲಿ MBBS ಮುಗಿಸ್ಬಿಟ್ಟು, but he will start as a homeopathy practice and he will learn acupuncture. ಇವತ್ತು ತಮಿಳ್ನಾಡಲ್ಲಿ ಓಣಿ ಓಣಿನಲ್ಲಿ, ಊರು ಊರಲ್ಲಿ, ಗಲ್ಲಿ ಗಲ್ಲಿನಲ್ಲಿ ಹೀಲರ್ಸ್ ಇದ್ದಾರೆ because of Fazlur Rahman. ಅವ್ರೇನು ತಮಿಳ್ನಾಡಲ್ಲಿ ಮಾಡಿದಾರೋ ಅದನ್ನು ನಾನು ಕರ್ನಾಟಕದಲ್ಲಿ ಮಾಡೋಣ ಅಂತ. ಹಾಗಾಗಿ ಇವತ್ತು ನನ್ನ ಕೋರ್ಸಿಗೆ ಒಂದು 4ರಿಂದ 5 ಲಕ್ಷ ರೂಪಾಯಿ ಫೀಸ್ ಇಟ್ಟರೆ ಜನ ಬರ್ತಾರೆ. ಅಷ್ಟು ವ್ಯಾಲ್ಯೂ ಇದೆ. ನೀವು ಯಾರನ್ನಾದರೂ ವಾಸಿ ಮಾಡ್ತೀರಾ?
ಎಂಥ ಕ್ರಾನಿಕ್ ಬಂದರೂ ಕೂಡ ನೀವು ಜಸ್ಟ್ ನಾನು ಹಿಂಗೆ ಸಾಲ್ವ್ ಮಾಡ್ತೀನಮ್ಮ, ಜಸ್ಟ್ ಈ ಪಾಯಿಂಟ್ ಕೊಡು ಅಂತ ಒಂದು ಅವ್ರದ್ದು ಒಂದು ಸಿಮ್ಟಮ್ಸ್ ತಗೊಂಡು ಟಕ್ಕಂತ ಆನ್ಸರ್ ಕೊಡ್ತೀರಾ. ಆ ಕಾನ್ಫಿಡೆನ್ಸ್ ನಿಮ್ಗೆ ಹೇಗೆ ಬಂತು ಸರ್?
ಕಾನ್ಫಿಡೆನ್ಸ್ ಎಲ್ಲ ಪೇಷಂಟಿಂದನೇ. ಒಂದು ಎಲ್ಲ it's a research.
ಖುಷಿ ಆಗುತ್ತೆ.
ನಾವು ಡೇ ಒನ್ನಲ್ಲಿ ನಾನು ಇಷ್ಟು ಕಾನ್ಫಿಡೆಂಟ್ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ವರ್ಕ್ ಮಾಡ್ತಾ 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 ನೀವು ಒಂದು ಸತಿ ಬರ್ತೀರಾ, 4 ಸತಿ ಬರ್ತೀರಾ, 8 ಸತಿ ಬರ್ತೀರಾ, ಯಾಕೆ ರಿಸಲ್ಟ್ ಬಂದಿಲ್ಲ? ಇವತ್ತು ನಾವು ಸಕ್ಸಸ್ಫುಲ್ಲಾಗಿ ಅಕಾಡೆಮಿ ರನ್ ಮಾಡ್ತಾ ಇದೀವಿ ಅಂದರೆ compare to any others institute in India, we always look at the failure.
ಒಬ್ಬ ಪೇಷಂಟಿಗೆ ರಿಸಲ್ಟ್ ಯಾಕೆ ಬಂದಿಲ್ಲ ಅನ್ನೋದೇ ನನ್ನ ದೃಷ್ಟಿ ಇರುತ್ತೆ ಹೊರತು ರಿಸಲ್ಟ್ ಬಂದವ್ರ ಮೇಲೆ ದೃಷ್ಟಿ ಇರಲ್ಲ. ನಾನೇನು ಹೊಸ್ದಾಗಿ ಏನು ಮಾಡ್ತಾ ಇಲ್ಲ. ಜಸ್ಟ್ ಒಂದು 40-50 ವರ್ಷದ ಕೆಳಗಡೆ ನಿಮ್ಮ ಅಜ್ಜಿ ಮಾಡ್ತಾ ಇದ್ರು ಇದನ್ನು. ಹೊಟ್ಟೆ ನೋವು ಬಂದರೆ, ಬೇದೆ ಆದರೆ, ಜ್ವರ ಬಂದರೆ, ಬ್ಯಾಕ್ ಪೇನ್ ಆದರೆ ನಿಮ್ಮ ಅಜ್ಜಿನೇ ಮನೆಯಲ್ಲಿರ್ತಕ್ಕಂಥ ಡಬ್ಬಿ, ಆ ಒಂದು ಮಸಾಲ ಡಬ್ಬಿನಲ್ಲೇ ನಿಮಗೆ ಒಂದು ಔಷಧಿ ಕೊಡೋರು. ಇದನ್ನು ನಾನು ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಮಾಡ್ತಾ ಇದ್ದೀನಿ. ಒಂದು acupressure, acupuncture, food, natural healing, some other ಥೆರಪೀಸನ್ನ combine ಮಾಡಿಬಿಟ್ಟು ಇಂಟಗ್ರೇಟ್ ಮಾಡಿ ಮಾಡ್ತಾಯಿದ್ದೀನಿ.